eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಸೌಹಾರ್ದ ಕರ್ನಾಟಕ ಭಾರತ ಬಹುತ್ವ ಸಂಸ್ಕೃತಿ ಉತ್ಸವದ ಒಂದು ಕಾರ್ಯಕ್ರಮ ಕಲಬುರಗಿಯಲ್ಲಿ ಭಾಳ ಚೆನ್ನಾಗಿ ಆಯಿತು. ಈ ಕಾರ್ಯಕ್ರಮದ ಉದ್ದೇಶ ಅಂದ್ರೆ ಇದು ಭಾರತ ಬಹುತ್ವವನ್ನು ಉಳ್ಳದಿದು. ಪರಿಸರದಿಂದ, ಭಾಷೆಯಿಂದ, ವೇಷಭೂಷಣಗಳಿಂದ, ಆಚಾರ ವಿಚಾರಗಳಿಂದ ಎಲ್ಲ ರೀತಿಯಿಂದ ಬಹುತ್ವ ಐತಿ. ಅದನ್ನೆಲ್ಲ ಆ ಬಹುತ್ವವನ್ನು ನಾಶ ಮಾಡಿ ಈ ದೇಶದೊಳಗೆ ಏಕ ಸಂಸ್ಕೃತಿಯನ್ನು ತರಂಥ ಒಂದು ಹುನ್ನಾರ ನಡೆದೈತಿ. ಹೆಂಗೆ ರಾಷ್ಟ್ರದಲ್ಲಿ ಒಂದು ಧ್ವಜ, ಒಂದು ಸಂವಿಧಾನ ಮತ್ತು ಹಿಂಗೆ ಒಂದು ಕಾನೂನು ಐತಿಲ್ಲ, ಅದನ್ನು ಅದನ್ನು ಏನು ಮಾಡ್ಬೇಕಂತ ಈ ನಮ್ಮ ಸಂಸ್ಕೃತಿ ಮೇಲೆ ಅದನ್ನು ಹೇರ್ಬೇಕಂತ ಮಾಡ್ಯಾರ. ಒಂದೇ ಧರ್ಮ ಅನ್ನೋಂಥ ಒಂದು ಹೇರ್ಬೇಕಂತ ಮಾಡ್ಯಾರ. ಅದರ ಹಾಗಾಗಬಾರ್ದು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಬಹುತ್ವ ಇದು ಭಾರತದ ಆತ್ಮ ಅಂತ ತಿಳಿದು ಒಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಆಗೈತಿ. ಈ ಇದು ಇದು ಈ ಕಾರ್ಯಕ್ರಮದ ಆರಂಭ. ಈ ಕಾರ್ಯಕ್ರಮ ಮುಂದೆ ವಿಕಾಸ ಆಗ್ತಾ ಬೆಳೀತಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಇಡೀ ರಾಷ್ಟ್ರ ಎಲ್ಲ ಬಹುತ್ವದಲ್ಲಿ ಉಳಿದು, ಬಹುತ್ವ ಇದ್ರೆ ಮಾತ್ರ ಭಾರತಕ್ಕೆ ಮುಂದಿನ ಭವಿಷ್ಯ ಐತಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಸೌಹಾರ್ದತೆ ಪ್ರಮುಖವಾಗಿತ್ತು. ಸೌಹಾರ್ದ ಕರ್ನಾಟಕ, ಸೌಹಾರ್ದ ಭಾರತ. ಅದಕ್ಕೆ ಸೌಹಾರ್ದತೆ ಬರುವುದು ಯಾವಾಗ ಆತಂದ್ರೆ ವಿವಿಧತೆಯಲ್ಲಿ ಏಕತೆ. ಈ ಒಂದು ಬ ಬಸವಾದಿ ಶರಣರ ಏನು ಒಂದು ಸಂಘಟನೆ, ಸದಾಚಾರ, ಸದ್ವಿನಯ, ಸಮಾನತೆ, ಸ್ವಾತಂತ್ರ್ಯ, ಅನುಭವ ಮಂಟಪ ಕಟ್ಟಿ ಕಾಯಕ, ಅರಿವು, ಆರಾಧನೆ ಈ ಮೂಲ ತತ್ವಗಳನ್ನು ನಾವು ಜಾರಿಯಲ್ಲಿ ತಂದ್ರೆ ಇವತ್ತಿನ ಈ ಕಾರ್ಯಕ್ರಮ ಸಾರ್ಥಕ ಆಗ್ತದೆ. ಅದಕ್ಕೆ ಅದು ಆಗಬೇಕಾಗ್ಯದ. ಈ ಈ ಜಾತಿ ಬೀಜ ಬಿತ್ತುವಂತಹ ವಾ ಪ್ರಖರ ವೈಚಾರಿಕತೆ ಅಥವಾ ಮೌಢ್ಯಗಳನ್ನು ಬಿತ್ತುವಂಥ ಈ ಯುತ್ತನ್ನು ಖಂಡನೆ ಮಾಡಿ ಮತ್ತು ಬಸವಾದಿ ಶರಣರ ತತ್ವ ಜಾರಿಯಲ್ಲಿ ಬರಬೇಕು ಇವತ್ತಿನ ಕಾರ್ಯಕ್ರಮದ ಉದ್ದೇಶವಾಗಿತ್ತು.
ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರುವಂತಹ ಕಲಬುರಗಿಯಲ್ಲಿ ಸೌಹಾರ್ದ ವೇದಿಕೆ ಕರ್ನಾಟಕ ವತಿಯಿಂದ ಬಹುತ್ವ ಭಾರತದ ಒಂದು ಉತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಕಾರ್ಯಕ್ರಮವು ಭಾಳ ಯಶಸ್ವಿಯಾಗಿ ಜರುಗಿದೆ. ಇದರ ಮುಖ್ಯ ಉದ್ದೇಶ ಇವತ್ತಿನ ದಿನ ನಮ್ಮ ದೇಶದಲ್ಲಿ ಈ ಮನುವಾದಿಗಳು, ಕೋಮುವಾದಿಗಳು ಮತ್ತು ಮನುವಾದದ ವಿಚಾರವನ್ನು ಇಟ್ಕೊಂಡು ನಮ್ಮನ್ನು ಆಳುತ್ತಿರತಕ್ಕಂತಹ ಸರ್ಕಾರ ಇರ್ಬೋದು, ಇವರೆಲ್ಲರೂ ಈ ದೇಶದ ಶಾಂತಿಯನ್ನು, ಏಕತೆಯನ್ನು ಹಾಳು ಮಾಡಿ ಅಶಾಂತಿಯನ್ನೇ ಹುಟ್ಟಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವೆಲ್ಲ ಮಠಾಧೀಶರು ಮತ್ತು ಸಮಾನ ವಿಚಾರವನ್ನು ಹೊಂದಿರತಕ್ಕಂತಹ ಬುದ್ಧಿಜೀವಿಗಳು ಮತ್ತು ಸಮಸ್ತ ಬಹುಜನ ಪರಿವಾರವು ನಾವೆಲ್ಲರೂ ಕೂಡಿಕೊಂಡು ಅದರ ವಿರುದ್ಧ ಒಂದು ಧ್ವನಿ ಎತ್ತುವಂತಹ ಒಂದು ಕಾರ್ಯವನ್ನು ಈಗ ಶುರು ಮಾಡಿದ್ದೇವೆ. ಇದು ಇಡೀ ಕರ್ನಾಟಕದಾದ್ಯಂತ ಇದು ಹಬ್ಬಲಿದೆ. ನಾನು ಜನರಲ್ಲಿ ಇಷ್ಟೇ ಹೇಳಲು ಬಯಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಲಿಂಗಾಯತರ ಯುವಕರಿಗೆ ಒಂದು ನಾನು ಕರೆ ಕೊಡಲು ಬಯಸ್ತಾ ಇದ್ದೇನೆ. ನಮ್ಮ ಧರ್ಮ ಲಿಂಗಾಯತ ಧರ್ಮ ಸರ್ವ ಸಮಾನತೆಯನ್ನು ಸಾರುವಂಥ ಧರ್ಮ, ವಿಶ್ವದ ಕಲ್ಯಾಣಕಾರಿ ವಿಚಾರಧಾರೆಯನ್ನು ಕೊಟ್ಟಿರ್ತಕ್ಕಂಥ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸು ಬಯಸ್ತಿರ್ತಕ್ಕಂಥ ಧರ್ಮ ಮತ್ತು ಈ ಮಣ್ಣಿನ ಧರ್ಮ ಆಗಿರೋದ್ರಿಂದ ನಾವು ಯಾರೂ ಕೂಡ ಈ ದೇಶದ್ರೋಹಿ ವಿಚಾರಗಳನ್ನು ಇಟ್ಕೊಂಡು ಈ ಸುಳ್ಳು ದೇಶಭಕ್ತರು ಮತ್ತು ರಾಷ್ಟ್ರ ಭಕ್ತರು ಅಂತ ಹೇಳ್ಕೊಳ್ಳೋರು ನಮ್ಮ ಲಿಂಗಾಯತ ಯುವಕರನ್ನು ದೇಶ ಮತ್ತು ಧರ್ಮದ ಹೆಸರಿನಲ್ಲಿ ಅದರ ನಶೆಯನ್ನು ಮಾಡಿಸಿ ಈ ಕೋಮುಗಲಭೆಗೆ ಪ್ರಚೋದನೆ ಕೊಡ್ತಕ್ಕಂಥ ಕೆಲಸ ಈ ಮನುವಾದಿ ಸಂಘಟನೆಗಳು ಮಾಡ್ತಾ ಇರೋದ್ರಿಂದ ಅವರಿಂದ ನಾವು ಎಚ್ಚರಗೊಳ್ಳಬೇಕು. ಯಾಕಂದರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರು ನಮ್ಮನ್ನು ಸ್ವತಂತ್ರಗೊಳಿಸುವ ಸಲುವಾಗಿ ಈ ಬ್ರಾಹ್ಮಣ್ಯ ವ್ಯವಸ್ಥೆಯಿಂದ ಮುಕ್ತಗೊಳಿಸಿ ನಮಗೆ ಸರ್ವ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ರಕ್ತದ ಕ್ರಾಂತಿಯನ್ನು ಮಾಡಿ ಬಲಿದಾನವನ್ನು ಕೊಟ್ಟು ಅವರು ಕೊಟ್ಟಿದ್ದಾರೆ. ಅಂತಹ ಮಹಾನ್ ಸಂಸ್ಕೃತಿಯನ್ನು ಇವತ್ತಿನ ದಿನ ಮನುವಾದಿಗಳು, ಸಂಘ ಪರಿವಾರದವರು ನಾಶ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಬಹಳ ದುಃಖದ ಮಾತಂತಂದರೆ ಆ ಒಂದು ಕಾರ್ಯಕ್ಕೆ ಲಿಂಗಾಯತರ ಯುವ ಪಡೆಯನ್ನು ದುರುಪಯೋಗಗೊಳಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ನಿಜವಾದ ಶತ್ರುಗಳು ನಮ್ಮ ಮಿತ್ರರು ಯಾರ ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಲಿಂಗಾಯತರ ಯುವಕರು ಅರ್ಥ ಮಾಡಿಕೊಂಡು ನಮ್ಮ ಬಸವಾದಿ ಶಿವಶರಣರ ವಿಚಾರಧಾರೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಜವಾದ ದೇಶಭಕ್ತರು ಆಗಬೇಕೆಂದು ನಾನು ಸಂದೇಶವನ್ನು ಅವರಿಗೆ ಕೊಡ್ತಾ ಇದ್ದೇನೆ.
ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಇಂಥ ಅನೇಕ ಸಂತರು ಮಹಂತರು ಹುಟ್ಟಿದ ನಾಡು. ಈ ನಾಡಿನಲ್ಲಿ ಬಹುತ್ವ ಸಂಸ್ಕೃತಿಯನ್ನ ಬೆಳೆಸಿದಂಥವ್ರು, ಸಮ ಸಮಾಜವನ್ನ ಕಟ್ಟಿದಂಥವ್ರು, ಲಿಂಗ ಭೇದವಿಲ್ಲದೆ ಎಲ್ಲ ಜನರು ಒಂದಾಗಿ ಬಾಳ್ಬೇಕು ಅಂತ ಹೇಳಿದಂಥವ್ರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ರಾಜಕೀಯ ವ್ಯಕ್ತಿಗಳು, ಧಾರ್ಮಿಕ ವ್ಯಕ್ತಿಗಳು ಕೂಡ ಈ ಭಾವೈಕ್ಯತೆಗೆ ಧಕ್ಕೆಯನ್ನು ತರ್ತಾ ಇದ್ದಾರೆ. ಅದನ್ನು ಮತ್ತೆ ಉಳಿಸಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನೂ ಕೂಡ ಸ್ವಾರ್ಥವನ್ನು ಮರೆತು ಚುನಾವಣಾ ಸಂದರ್ಭದಲ್ಲಿ ತಮ್ಮ ಜವಾಬ್ದಾರಿ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಯೋಗ್ಯರನ್ನು ಆಯ್ಕೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಮತ್ತೆ ಈ ನಮ್ಮ ನಾಡನ್ನು ಉಳಿಸ್ಕೊಳ್ಳಿಕ್ಕೆ, ಬೆಳೆಸಲಿಕ್ಕೆ ಸಾಧ್ಯ ಅಂತ.
ಭಾರತ ಒಂದು ಇಡೀ ರಾಜ್ಯವನ್ನು ವ್ಯಾಪಿಸ್ಕೊಳ್ತಾ ಇದೆ, ಇದು ದೇಶವನ್ನು ವ್ಯಾಪಿಸಬಹುದು ಎಂಬುವಂತ ಒಂದು ಸಂದೇಶ ಕಲಬುರಗಿ ನಗರದಿಂದ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಯಾಕಂದ್ರೆ ಈಗ ನಾಗ್ಪುರದ ಹಾವುಗಳಂತ ಏನಂತ ಇದ್ದೀವಿ, ಆ ನಾಗ್ಪುರದ ಹಾವುಗಳು ತುಂಬಾ ಆಕ್ಟಿವ್ ಆಗ್ಬಿಟ್ಟಿದ್ದಾವೆ. ಜೊತೆಗೆ ಉತ್ತರ ಭಾರತದಲ್ಲಿ ನಡೀತಾ ಇರುವಂತಹ ಒಂದು ಮೌಢ್ಯಾಚರಣೆ ಇದೆಯಲ್ಲ, ಅದಕ್ಕೆ ಇಡೀ ಭಾರತ ದೇಶದಲ್ಲಿರುವಂತಹ ಎಲ್ಲ ಮಾಧ್ಯಮಗಳು ಆ ಮೌಢ್ಯಾಚರಣೆ ಇಷ್ಟೊಂದು ವೈಭವ ವೈಭವೀಕರಿಸ್ತಾ ಇದ್ದಾವಲ್ಲ, ಅದರಿಂದ ನಾವು ಭಾರತ ಮತ್ತೆ ಒಂದು ನೂರು ಇನ್ನೂರು ವರ್ಷಕ್ಕೆ ಹಿಂದೆ ತಗೊಂಡು ಹೋಗುವಂತ ಪ್ರಯತ್ನವನ್ನು ಈ ದೇಶದ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಅಲ್ಲಿಂದ ಪ್ರತಿಯೊಬ್ಬ ಯುವಕರಿಗೆ ಈ ದೇಶ ಅಂದ್ರೆ ಮೌಢ್ಯ ಅನ್ನುವಂತ ಒಂದು ಸಂದೇಶ ಹೋಗ್ತಾ ಇದೆ. ಆ ಸಂದೇಶದ ವಿರುದ್ಧವಾಗಿ ಇಂಥ ಒಂದು ಸಂದೇಶಗಳನ್ನಾಗ್ಲಿ ಅಥವಾ ಈ ಒಂದು ಏಕತ್ವ, ಒಂದೇ ರಾಜ್ಯ, ಒಂದೇ ಪಕ್ಷ, ಒಂದೇ ಅನ್ನುವಂತ ಒಂದು ಏನು ಇಂದಿನ BJP ಸರ್ಕಾರದ ನಡೆ ಏನಿದೆ ಅಲ್ಲ, ಅದು ದೇಶಕ್ಕೆ, ದೇಶದ ಹಿತಕ್ಕೆ ಬಹಳ ಮಾರಕ ಆಗ್ತಾ ಇದೆ. ಅದನ್ನ ವಿರುದ್ಧವಾಗಿ ಅದನ್ನ ಬೇಡ ಅಂತ ಹೇಳಿ ನಿಜ ಸ್ಥಿತಿ ಏನಿದೆ ಅಂತ ಹೇಳಿ ನಮ್ಮೆಲ್ಲರಿಗೂ, ನಮ್ಮ ಯುವಕರಿಗೆ ಹಾಗೂ ನಮ್ಮಂತವರಿಗೆ ಎಲ್ಲರಿಗೂ ತಿಳಿಸಿ ಹೇಳುವಂತ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಕಲಬುರಗಿಯಲ್ಲಿ ಆಗ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಹಾಗೂ ನಮ್ಮಂತೆ ಎಲ್ಲ ಚಿಂತಿಸುವ ಎಲ್ಲರೂ ಕೈಗೂಡಿಸ್ಬೇಕಂತ ಹೇಳಿ ಈ ಮೂಲಕ ತಮ್ಮ ಮೂಲಕನೂ ಕೇಳ್ಕೊಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.